ಕನಾಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಗುರುದೇವರನ್ನಾರು ಸ್ಮರಿಸಿಕೊಳ್ಳುತ್ತಾ 12ನೇ ಶತಮಾನದ ಎಲ್ಲ ಬಸವಾದಿ ಶಿವಶರಣರನ್ನಾರು ಸ್ಮರಣೆಯನ್ನಗೈಯುತ್ತ ಈ ನಾಡಿನ ಅಪರೂಪದ ಸಂತರು ಮಹಾತ್ಮರು ನಮ್ಮೆಲ್ಲರ ಆರಾಧ್ಯ ಗುರುವಾಗಿರ್ತಕ್ಕಂತಹ ಬಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ನಮ್ಮಲ್ಲಿ ಸ್ಮರಣೆಯನ್ನು ಮಾಡುತ್ತಾ ಈ ಗ್ರಾಮದ ಆರಾಧ್ಯ ದೈವ ನಮ್ಮ ನಿಮ್ಮೆಲ್ಲರ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂತಹ ಕಲ್ಮೇಶ್ವರ ಮಹಾಸ್ವಾಮಿಯನ್ನ ಮನಲ್ಲಿ ಸ್ಮರಣೆಗೈಯುತ್ತಾ ರಾಚೋಟೇಶ್ವರ ಶಿವಯೋಗಿಗಳನ್ನ ಮನಲ್ಲಿ ಸ್ಮರಣೆಗೈಯುತ್ತಾ ಕಲ್ಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಭಗತ್ ಸಿಂಗ್ ಗೆಳೆಯರ ಬಳಗ ಹಾಗೂ ಗ್ರಾಮದ ಸಮಸ್ತ ಗುರುಹಿರಿಯರ ಸಂಯೋಗದಲ್ಲಿ ಕಲ್ಮೇಶ್ವರ ಕೃಪಾಪೋಷಿತ ನಾಟ್ಯ ಸಂಘ ಇವರ ನಾಟಕದಲ್ಲಿ ಮೂಡಿ ಬರ್ತಿರ್ತಕ್ಕಂತಹ ಮಾತು ಬಿದ್ದಿತ್ತು ಮೌನ ಗೆದ್ದಿತ್ತು ಅಂತಕ್ಕಂತಹ ಸುಂದರ ಸಾಮಾಜಿಕ ನಾಟಕದ ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂತಹ ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂತಹ ಗುರುಪಾದಯ್ಯ ಹಿರೇಮಠ ಅವರೇ, ಅವರನ್ನು ಒಳಗೊಂಡು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ವಿಜಯಗೌಡ ಪಾಟೀಲ್ ಅವರ ಸುಪುತ್ರರೇ ಮತ್ತು ಈ ಕಾರ್ಯಕ್ರಮದ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಜಗದೀಶ್ ಸುನಗುಂದ್ ಅವರೇ ಮತ್ತು ಗಣ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸಿದ್ದು ದೇಸಾಯಿ ಅವರೇ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಬಾಲರಾಜ್ ರೆಡ್ಡಿ ಅವರೇ, ಹಾಗೆ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಗೋಪಾಲ್ ಸಂಕ್ರಾಳ್ ಅವರೇ ಹಾಗೂ ಈ ಒಂದು ನಾಟಕದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ಹಂಗರಗಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ಮಾತೆಯರೇ, ತಾಯಂದಿರೇ ಮತ್ತು ನನ್ನ ಆತ್ಮೀಯ ಎಲ್ಲ ಗೆಳೆಯರೇ, ಈ ನಾಟಕಕ್ಕೆ ನೋಡಲು ಆಗಮಿಸಿರ್ತಕ್ಕಂತಹ ಎಲ್ಲ ಹಂಗರಗಿ ಗ್ರಾಮದ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ ಹಾಗೂ ಕಲಾಪ್ರೇಮಿಗಳೇ, ಎಲ್ಲ ನಾಟಕದ ಪಾತ್ರಧಾರಿಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ವಿರಾಜಮಾನವನಾಗಿರ್ತಕ್ಕಂತಹ ಆ ಶಿವನ ಚರಣಕ್ಕೆ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆಯನ್ನ ಮಾಡಿ ಬಹಳ ಸಂತೋಷ ಆಗ್ತದೆ. ಯಾಕಪ್ಪ ಅಂದ್ರ ಒಂದು ಹೆಣ್ಣನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಟ್ಟ ಬಹಳ ವರ್ಷಗಳ ತನಕ ತವರ ಮನೆ ಆಕೆಗೆ ಕರೆ ಬರಲಿಲ್ಲ ಅಂದ್ರ ಎಷ್ಟು ದುಃಖ ಆಗ್ತದ ಅನ್ನೋದು ಆ ಹೆಣ್ಣಿಗೆ ಮಾತ್ರ ಗೊತ್ತಿರ್ಲಿಕ್ಕೆ ಸಾಧ್ಯ ಆಗ್ತದ. ಹಂಗ ಬಹಳ ವರ್ಷಗಳ ನಂತರದಲ್ಲಿ ನನ್ನ ಗ್ರಾಮಕ್ಕ ನಾನಾ ಈ ವೇದಿಕೆಯ ಗುರುಗಳಾಗಿ ಬಂದಿರತಕ್ಕಂಥದ್ದು ನನಗೆ ಬಹಳ ಸಂತೋಷವನ್ನ ತಂದು ಕೊಟ್ಟಿರ್ತಕ್ಕಂಥದ್ದಾಗ್ಯದ. ಯಾಕಂದ್ರ ಈ ವೇದಿಕೆಯಲ್ಲಿ ನಾ ಎಲ್ಲರನ್ನು ಕೂಡ ಇಲ್ಲಿರ್ತಕ್ಕಂತಹ ಎಲ್ಲ ಬಹಳ ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ಇರ್ತಕ್ಕಂಥ ಹಿರಿಯರನ್ನ ಭೇಟಿಯಾಗಿದ್ದೀವಿ, ಅವ್ರ ಜೊತೆಗೆ ಒಡನಾಟವನ್ನು ಹೊಂದಿರತಕ್ಕಂಥವ್ರು ಆಗಿದ್ದೀವಿ. ಆದ್ರೆ ನಾವು ಹೆಚ್ಚಿನ ವಿದ್ಯಾಭ್ಯಾಸಕ್ಕಂತ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಸೇರ್ಕೊಂಡ ನಂತರದಲ್ಲಿ ಊರಿನ ಸಂಪರ್ಕವನ್ನು ನಾವು ಕಳ್ಕೊಂಡಂಥದ್ದಾಗಿತ್ತು, ಕೊಂಡಿ ಬಿಚ್ಚಿತ್ತು. ಆದ್ರ ಕಲ್ಮೇಶ್ವರನ ಕೃಪಾ ಆಶೀರ್ವಾದ, ನಮ್ಮೆಲ್ಲ ಯುವಕರ ಗೆಳೆಯರ ಸಂಘ ಮತ್ತ ಆ ಕೊಂಡಿ ಏನಾಗ್ಯದಪ್ಪ ಅಂದ್ರೆ ಜೋಡಿಸುವಂತಹ ಕೆಲಸವನ್ನು ಯಾರಾದರೂ ಮಾಡಿದ್ರ ಅಂದ್ರೆ ಅದು ಯುವಕ ಸಂಘದವರು ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಕ್ಕಂಥವ್ರು ಆಗ್ತೀವಿ. ಹಾಗಾಗಿ ತಾವೆಲ್ಲರೂ ಸೇರಿ ಬಹಳ ಪ್ರೀತಿಯಿಂದ ನಮ್ಮನ್ನ ಇಲ್ಲಿಗೆ ಬರಮಾಡಿಕೊಂಡಿದ್ದೀರಿ. ಅದು ಸಂಪರ್ಕದ ಪಕ್ಕದ ಊರಿಗೂ ಮತ್ತು ಈ ಊರಿಗೂ ದಾರಿ ಒಂದೈತಂದ್ರ ಸಂಪರ್ಕ ಆ ಊರಿಗೂ ಈ ಊರಿಗೂ ಇರ್ತಕ್ಕಂಥದ್ದಾಗ್ತದ. ಮಧ್ಯದಲ್ಲಿ ಏನಾದ್ರೂ ಒಂದಿಷ್ಟು ದಾರಿ ಸಂಪರ್ಕವನ್ನ ಕಡಿತ ಮಾಡ್ಕೋತಂದ್ರ ಆ ಊರಿಗೂ ಈ ಊರಿಗೂ ಸಂಪರ್ಕ ಆಗ್ಲಿಕ್ಕೆ ಸಾಧ್ಯ ಹೆಂಗ ಆಗೋದಿಲ್ವೋ ಹಂಗ ನಮ್ಮ ಬಹಳ ದೂರದಲ್ಲಿ ನಾವಿದ್ವಿ, ಸಂಪರ್ಕ ಕಮ್ಮಿ ಆಗಿತ್ತು. ಆದ್ರ ಆ ಕಲ್ಮೇಶ್ವರನ ಆಶೀರ್ವಾದ ಅಂತ ಕಾಣಿಸ್ತದ. ನಾವೀಗ ದೂರ ಎಲ್ಲೂ ಇಲ್ಲ, ಜಮಖಂಡಿ ತಾಲೂಕ ಮುತ್ತೂರೊಳಗ ನಮ್ಮ ಮಠ ಇರ್ತಕ್ಕಂಥದ. ನೀವೆಲ್ಲರೂ ಕೂಡ ಮುತ್ತೂರು ಮಹಾಲಕ್ಷ್ಮಿ ಭಕ್ತರು ಇಲ್ಲಿ ಇರ್ತಕ್ಕಂಥವ್ರು ಅದಿರಿ, ಮುತ್ತೂರಿಗೆ ಬರ್ತಕ್ಕಂಥವ್ರು ಆಗ್ತೀರಿ. ಹಂಗ ನಮ್ಮ ಊರಿನ ಮಗ ಒಬ್ಬ ಮುತ್ತೂರಿಗೆ ಸ್ವಾಮಿಗಳಾಗ್ಯಾನಪ್ಪ, ನಾವು ಅಲ್ಲಿ ಹೋಗೋಣ ಅಂತಕ್ಕಂತಹ ಅಭಿಮಾನವನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ ಮುತ್ತೂರಕ್ಕೆ ಬರ್ಬೇಕಾಗ್ತದ ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥವ್ರು ಆಗ್ತೀವಿ. ಈ ನಾಟಕಕ್ಕೆ ನಮ್ಮನ್ನ ಯುವಕರು ಬರಬೇಕು ಅಜಾರ ನೀವು ಅನ್ಕೊಂಡು ಬಹಳ ಪ್ರೀತಿಯಿಂದ ಅವರು ಕೇಳ್ಕೊಂಡು ಒಂದು 15-20 ದಿವಸ ಮುಂಚಿತವಾಗಲೇ ನಮಗ ಫೋನ್ ಮಾಡಿ ಫೋನ್ ಮುಖಾಂತರ ಕೇಳ್ಕೊಂಡು ಡೇಟ್ ತಗೊಂಡು, ಯಾಕಂದ್ರೆ ನಮ್ಮಲ್ಲಿ ಇವತ್ತು ದೊಡ್ಡ ಜಾತ್ರೆ 3 ದಿನಗಳ ಪರ್ಯಂತರವಾಗಿ ನಮ್ಮ ಮಹಾಲಕ್ಷ್ಮೀ ದೇವಿ ಜಾತ್ರಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಜರುಗ್ತಕ್ಕಂಥದ್ದಾಗ್ತದ. ಆದ್ರೂ ಕೂಡ ನಾನು ಹುಟ್ಟಿದ ಊರ, ಬೆಳೆದ ಊರ, ನನ್ನ ಕರ್ಮ ಭೂಮಿ ಇದು ಇರೋದ್ರಿಂದ ಇಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ನನಗೆ ಕರೆ ಬಂದರೂ ಕೂಡ, ಎಷ್ಟೋ ದೊಡ್ಡ ಕಾರ್ಯಕ್ರಮದಲ್ಲಿ ನಾ ಇದ್ರೂ ಕೂಡ ಆ ಎಲ್ಲ ಕಾರ್ಯಕ್ರಮ ಬಿಟ್ಟ ನನ್ನ ಸ್ವಗ್ರಾಮದ ಕಾರ್ಯಕ್ರಮಕ್ಕೆ ನಾ ಖಂಡಿತವಾಗ್ಲೂ ಬಂದೇ ಬರ್ತೀನಿ ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥವ್ನ ಆಗ್ತೀವಿ. ಆ ಪ್ರೀತಿಗೆ ಹೋಗೊಟ್ಟು ನಾವಿಲ್ಲಿಗೆ ಬಂದಂಥವ್ರಾಗಿದ್ದೀವಿ. ಯಾಕಂದ್ರೆ ಮನುಷ್ಯ ಜೀವನದೊಳಗ ಏನಾದ್ರೂ ಒಂದಿಷ್ಟ ತಿಳ್ಕೊಳ್ಬೇಕಾಗತ್ತ. ಏನನ್ನೂ ಕೂಡ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜೀವನದೊಳಗೆ ಏನಾದ್ರೂ ಒಂದಿಷ್ಟು ಕೊಟ್ಟು ಹೋಗ್ಬೇಕಾಗ್ತದೆ. ಯಾಕಂದ್ರ ಈ ಭೂಮಿ ಮ್ಯಾಗ ಯಾವುದೋ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದ್ ಕಡೆ ಮಹಾತ್ಮರು ಹೇಳ್ಕೊಂಡು ಬರ್ತಾನ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ಹೇಳ್ಕೊಂಡು ಬರ್ತಾರ. ನಾವೆಲ್ಲ ತಿಳ್ಕೊಂಡಿವಿ ಯಾವ್ದು ಈ ಜಗತ್ತಿನೊಳಗೆ ಶಾಶ್ವತವಾಗಿ ಉಳಿತದ. ನೀವೆಲ್ಲ ತಿಳ್ಕೊಂಡಿರಿ, ಬಹಳಷ್ಟು ಜನ ಬಹಳ ಅನ್ಕೊಂಡಿರ್ಬೇಕು, ಬಹಳ ರೊಕ್ಕ ರೂಪಾಯಿ ನಾ ಸಂಪಾದನೆ ಮಾಡಿಟ್ಟಿನಪ್ಪ, ಅದು ನಿಜವಾಗ್ಲೂ ಶಾಶ್ವತವಾಗಿ ಉಳ್ಕೊಳ್ತದ. ನಾನ್ 100 ಎಕರೆ ಹೊಲ ತಗೊಂಡಿನಿ, ಅದು ಶಾಶ್ವತವಾಗಿ ಉಳಿತದ. ನಾನೊಂದು 100 ಟನ್ 200 ಟನ್ ಕಬ್ಬು ಬೆಳೆದೀನಿಪ್ಪ, ಅದು ಬಹಳ ಶಾಶ್ವತವಾಗಿ ಉಳಿತದ. ನಾ ದೊಡ್ಡ ಬಂಗಲೆ ಕಟ್ಟೀನಿ, ಅದು ಶಾಶ್ವತವಾಗಿ ಉಳಿತದ ಅಂತ ನೀವೆಲ್ಲ ತಿಳ್ಕೊಂಡಿರಿ. ಆದ್ರೆ ಅದೆಲ್ಲ ಸುಳ್ಳದ, ಅನಿತ್ಯಾನಿ, ಅದೆಲ್ಲ ನಿತ್ಯ ಅಲ್ಲ, ಅದು ಅನಿತ್ಯ ಮಾತ್ರ. ಕಟ್ಟಿದ ಮನಿ ಒಮ್ಮೆ ಬೀಳಬೇಕು, ಹುಟ್ಟಿದ ಹುಳ ಒಮ್ಮೆ ಸಾಯಬೇಕು. ಹಂಗ ನಾವು ಸಿರಿ ಸಂಪತ್ತ ಆಸ್ತಿ ಅಂತಸ್ತು ಏನ ಸಂಪಾದನೆ ಮಾಡಿಟ್ಟಿದ್ರು ಕೂಡ ಅದು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ನಶ್ವರ, ಒಂದು ದಿವಸ ಬರ್ತದ, ಒಂದು ದಿವಸ ಹೋಗ್ತದ. ಅದು ಶಾಶ್ವತವಾಗಿ ಅಂತ ಇರ್ತದಂತ ಹೇಳಿ ಯಾವ ಮನುಷ್ಯ ಅದಕ್ಕೆ ಜೋತ ಬಿದ್ದ ಅದ ಎಲ್ಲ ಅಂತ ತಿಳ್ಕೊಳ್ತಾನಲ್ಲ, ಅವನ ಬದುಕು ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಿರಿ ಸಂಪತ್ತು ಯಾಕೆ ಬಂದದಪ್ಪ ಅಂದ್ರ, ನಾ ಒಂದಿಷ್ಟು ಸತ್ಕಾರ್ಯ ಮಾಡ್ಲಿಕ್ಕೆ ಸಿರಿ ಸಂಪತ್ತು ಭಗವಂತ ನನಗೆ ಕೊಟ್ಟಾನ. ಬಾಳ ಹಣ ಅಂತಸ್ತು ಭಗವಂತ ನನಗೆ ಯಾಕೆ ಕೊಟ್ಟಾನಪ್ಪ ಅಂದ್ರ, ಒಂದಿಷ್ಟು ಇಂಥ ಕಲ್ಮೇಶ್ವರ ಜಾತ್ರೆ ನಡೆದ, ಈ ಕಲ್ಮೇಶ್ವರ ಜಾತ್ರೆ ಒಳಗ ಅವನ ಜೋಳಿಗೆಗೆ ಅವನ ಕಾರ್ಯಕ್ರಮಕ್ಕೆ ಭಗವಂತ ನನಗ ಕೊಟ್ಟಾನ. ನಾನು ಒಂದಿಷ್ಟು ಅವನ ಕಾರ್ಯಕ್ಕೆ ಕೊಟ್ಟು ಬಿಟ್ನಿ ಅಂದ್ರ ನಿಮಗ ಭಗವಂತ ಕೊಟ್ಟದಕ್ಕೂ ಸಾರ್ಥಕ ಆಗ್ತದ. ಕೊಡು ಕೈಗಳು ಯಾವತ್ತೂ ಖಾಲಿ ಉಳಿಯಂಗಿಲ್ಲ. ನೋಡ್ರಿ, ಬೇಕಾದ್ರೆ ನೀವು ದಾನ ಧರ್ಮ ಸತ್ಕಾರ್ಯಕ್ಕೆ ಎಷ್ಟು ಮಾಡ್ತಾ ಹೋಗ್ತಿರಲ್ಲ, ನಿಮ್ಮ ಮನೆಯೊಳಗ ಸಿರಿ ಸಂಪತ್ತ ಶಾಂತಿ ಸುಖ ಯಾವಾಗಲೂ ಕೂಡ ಆ ಕಲ್ಮೇಶ್ವರನ ಆಶೀರ್ವಾದದಿಂದ ಇರ್ಲಿಕ್ಕೆ ಸಾಧ್ಯ ಆಗ್ತದ. ಅಂತ ಕಾರ್ಯವನ್ನ ತಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ಬೇಕಾಗ್ತದ. ಯಾಕಂದ್ರ ಮನುಷ್ಯ ಜನ್ಮ ಹುಟ್ಟಿ ಬರುವುದು ಬಹಳ ದುರ್ಲಭ. ಹುಟ್ಟಿ ಬಂದ ಕಾಲದೊಳಗೆ ಇದನ್ನ ಸಾರ್ಥಕ ಮಾಡ್ಕೊಳ್ಬೇಕು. ಯಾಕಂದ್ರ 84 ಲಕ್ಷ ಜೀವರಾಶಿ ಒಳಗ ಮನುಷ್ಯ ಜನ್ಮವೇ ಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮ ಅಂತ ಹೇಳಿದ್ರು. ನಿಮಗ್ ಗೊತ್ತದನ್ರಿ? ಯಾವ ಜನ್ಮ ಶ್ರೇಷ್ಠ ಅಂತ? ಮಾನವ ಜನ್ಮ. ಇವೆಲ್ಲ ತಿಳ್ಕೊಂಡಿರ್ಬೇಕು. ಯಾಕೆ ಮಾನವ ಜನ್ಮ ಶ್ರೇಷ್ಠ ಗೊತ್ತಿಲ್ಲ. 84 ಲಕ್ಷ ಜೀವರಾಶಿಗಳು, ಅಂಡಜ ಪಿಂಡಜ ಉದ್ಭುಜ ಅಂತ ಹೇಳಿ 4 ರೀತಿಯಾಗಿರ್ತಕ್ಕಂತಹ ಜನ್ಮವನ್ನ ಮನುಷ್ಯ ತಾಳ್ಕೊಂಡು ಬರ್ತಾನ. ಅದ್ರೊಳಗ ಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮ ಮನುಷ್ಯ ಜನ್ಮ. ಈ ಶ್ರೇಷ್ಠವಾಗಿರ್ತಕ್ಕಂತಹ ಮನುಷ್ಯ ಜನ್ಮವನ್ನ ಇದನ್ನ ನಾವೇನು ಮಾಡ್ಕೊಳ್ಬೇಕಪ್ಪ ಅಂದ್ರ ಸತ್ಕಾರ್ಯಕ್ಕೆ ಸದುಪಯೋಗ ಮಾಡ್ಕೊಂಡ ಏನಾದ್ರೂ ಒಂದಿಷ್ಟು ಭಗವಂತನ ಸೇವೆ ಮಾಡಿಬಿಟ್ಟಿವಿ ಅಂದ್ರ ಈ ಮನುಷ್ಯ ಜನ್ಮ ನಾವು ತಗೊಂಡು ಈ ಭೂಮಿಗೆ ಬಂದದಕ್ಕೂ ಕೂಡ ಸಾರ್ಥಕ ಆಗ್ಲಿಕ್ಕೆ ಸಾಧ್ಯದ. ಅದ ಬಿಟ್ಟು ನಾವು ಮಂಗ್ಯಾನಂಗ ಜಿಗದ್ಯಾಡ್ಕೋತ ಏನಾರ ಮಾಡ್ಕೋತ ಎದ್ವಿ ಅಂದ್ರ ಸಾರ್ಥಕ ಆಗೋದಿಲ್ಲ. ಇದು ಮನುಷ್ಯನ ಜನ್ಮ ಯಾವಾಗ ಸಾರ್ಥಕ ಆಯ್ತಂದ್ರ ಧರ್ಮಕ ಕಾರ್ಯಕ್ಕೆ ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ ಸಾಧ್ಯ. ಅದಕ್ಕೆ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ಸಿರಿ ಸಂಪತ್ತು ಶಾಶ್ವತವಾಗಿ ಉಳಿಯೋದಿಲ್ಲ, ಧನ ಕನಕ ಶಾಶ್ವತವಾಗಿ ಉಳಿಯೋದಿಲ್ಲ, ನೀನು ಸಂಪಾದನೆ ಮಾಡಿಟ್ಟಿರ್ತಕ್ಕಂತಹ ಕೋಟಿ ಕೋಟಿ ರೂಪಾಯಿ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಅದಕ್ಕೆ ಯಾಕೆ ಹೊಕ್ಕಿ ನೀ ಈ ಶ್ರೇಷ್ಠವಾಗಿರ್ತಕ್ಕಂತಹ ಈ ಶರೀರ ಧಾರಣೆ ಮಾಡ್ಕೊಂಡು ಈ ಭೂಮಿಗೆ ಬಂದಿಯಲ್ಲ, ಈ ಶರೀರವಾದ್ರೂ ಶಾಶ್ವತವಾಗಿ ಉಳಿತದ ಏನಂದ್ರ ಈ ಶರೀರವೂ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಶರೀರ ನಶ್ವರದ, ಆದ್ರ ಶರೀರೊಳಗಿರ್ತಕ್ಕಂತಹ ಪರಮಾತ್ಮನ ಚೈತನ್ಯ ಆತ್ಮ ಏನದ ಇದು ಶಾಶ್ವತವಾಗಿ ಭೂಮಿ ಮೇಲೆ ಯಾವಾಗಲೂ ಇರ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಮನುಷ್ಯನ ಶರೀರದಿಂದ ದೂರ ಆಗಬಹುದು ವಿನಃ ಆತ್ಮದಿಂದ ನಾವು ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದ ಶರೀರ ಬಿಟ್ಟು ಹೋಗೋದ್ರೊಳಗೆ ನೀ ಏನ್ ಮಾಡ್ಬೇಕಪ್ಪ ಅಂದ್ರ ಧರ್ಮದ ಕಾರ್ಯವನ್ನ ಮಾಡ್ತಕ್ಕಂಥವನ ಆದಿ ಅಂದ್ರ ಈ ಜಗತ್ತಿನೊಳಗ ಯಾವ ಸ್ಥಿರವಾಗಿರ್ತಾವಪ್ಪ ಅಂದ್ರೆ ಎರಡು ಮಾತ್ರ ಸ್ಥಿರವಾಗಿ ಉಳಿತಾವಂತ. ಸ್ಥಿರವಾಗಿ ನೀವು ಉಳಿಯಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಿರಿ ಸಂಪತ್ತು ಸ್ಥಿರವಾಗಿ ಉಳಿಯೋದಿಲ್ಲ, ಆದ್ರೆ ಎರಡು ಮಾತ್ರ ಈ ಜಗತ್ತಿನೊಳಗ ಸ್ಥಿರವಾಗಿ ಉಳಿತಕ್ಕಂಥವಾಗ್ತಾವಂತ. ಅವು ಎರಡು ಯಾವಪ್ಪ ಅಂದ್ರ ಒಂದು ಧರ್ಮ, ಇನ್ನೊಂದು ಕೀರ್ತಿ. ಯಾವ ಮನುಷ್ಯ ಧರ್ಮಕ್ಕೋಸ್ಕರ ದುಡಿತಕ್ಕಂಥವನಾಗ್ತಾನಲ್ಲ, ಆ ಧರ್ಮವೇ ಅವನನ್ನ ಕೀರ್ತಿವಂತನಾಗಿ ಮಾಡಿ ಈ ಜಗತ್ತಿನೊಳಗ ಶಾಶ್ವತವಾಗಿ ಅಜರಾಮಜರವಾಗಿ ಉಳಿಯಲಿಕ್ಕೆ ಕಾರಣ ಆಗ್ತದ. ಅಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿದ್ರೆ ಅಂದ್ರ ಈ ಮಾನವ ಜನ್ಮವನ್ನ ತೊಟ್ಕೊಂಡು ಈ ಭೂಮಿಗೆ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನು ಇಲ್ಲಿ ಕರೆಸಿದ್ದಕ್ಕೆ ಬಹಳ ಸಂತೋಷ. ನಾನು ಸುಮಾರು 17 ವರ್ಷ ಆಯ್ತು ನಾ ಹುಟ್ಟು ಗ್ರಾಮವನ್ನ ಬಿಟ್ಟು ಹೋಗಿ 17 ವರ್ಷ. 17 ವರ್ಷದ ನಂತರದಲ್ಲಿ ನಾ ನನ್ನ ಗ್ರಾಮಕ್ಕೆ ನಾನು ಬಂದೀನಿ ಅಂದ್ರೆ ಆ ಮದುವೆ ಮಾಡಿಕೊಟ್ಟ ಹೆಣ್ಣು ತನ್ನ ಗಂಡನ ಮನೆಗೆ ಹೆಂಗೆ ಹೋಗಿ ಬಹಳ ದುಃಖದಲ್ಲಿದ್ದಲ್ಲ, ಮತ್ತೆ ತವ್ರ ಮನೆಗೆ ಕರ್ಸ್ಕೊಂಡಾಗ ಆ ಹೆಣ್ಣಿಗೆ ಎಷ್ಟು ಸಂತೋಷ ಆಗ್ತಲ್ಲ, ಅಷ್ಟೋ ಸಂತೋಷ ನನಗೆ ಆಗಿದೆ ಅಂತಕ್ಕಂಥ ಬಹಳ ಮನಸ್ಪೂರ್ವಕವಾಗಿ ನಾ ಹೇಳಲಿಕ್ಕೆ ಆಗ್ತದೆ. ಯಾಕಂದ್ರೆ ನಮ್ಮ ಪೊಲೀಸ್ನವ್ರು ಇಲ್ಲಿ ಕೂತಾರ, ನಾವ್ ಈ ಜಾಗದಾಗ ನಾಟಕ ನೋಡಿ ಹೋಗಿವ್ರಿ ನಾವು ಸಣ್ಣವ್ರಿದ್ದಾಗ, ಇವರೆಲ್ಲ ನಾಟಕ ಮಾಡ್ತಿದ್ರು ಅವಾಗ. ನಾವು ನಿಮ್ಮ ಹಂಗ ಈಗ ಏನು ಕೂತಿರ್ಲ ನೀವು ಹಿಂಗ ನಮ್ಮ ಎಲ್ಲ ಗೆಳೆಯರ ಬರಗ ಏನ್ ಅದಾರಲ್ಲ ನಮ್ಮವರೆಲ್ಲ, ನಾವೆಲ್ಲ ಇಲ್ಲೇ ಓದಿದ್ದು, ಇಲ್ಲೇ ಇಲ್ಲಿ ಇಂಥ ಜಾತ್ರೆ ಒಳಗೆ ನಾವು ನಾಟಕ ನೋಡಿವಿ. ಈಗೇನಾದ್ರು ಹುಡುಗರು ಲೇಜರ್ ಬಿಡಾಕತ್ತಾರಲ್ಲ, ಅವನು ನಾವು ಮಾಡೇ ಹೋಗಿವಿ ಇಲ್ಲೆಲ್ಲ. ಇದು ನೆನೆಸ್ಕೋ, ಬಾಲ್ಯದ ನೆನಪುಗಳೊಂದಿಷ್ಟು ನೆನಪು ಹಾಕ್ಬೇಕಾಗ್ತದೆ ಜೀವನಕ್ಕೆ. ಅದು ಸಂತೋಷ, ಅದು ಏನು ಎಷ್ಟು ಕೋಟಿ ಕೊಟ್ಟರು ಕೂಡ ಬಾಲ್ಯದ ನೆನಪುಗಳು ಮಾತ್ರ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಸ್ವಾಮಿಗಳು ಅವಕ್ಕಿಂತ ಮೊದಲು ಅದು ಅವಾಗ ಎಲ್ಲ ಬಹಳ ಚಂದ ಇತ್ತು. ಅವಾಗೆಲ್ಲ ಬಹಳ ಎಲ್ಲರ ಒಗ್ಗಟ್ಟು, ಪ್ರೀತಿ, ಏನ ಜಗಳ ಆಡ್ಲಿ ಬಡ್ದಾಡ್ಲಿ ಮತ್ತೊಂದು ದಿವ್ಸಕ್ಕೆ ಒಂದಾಗ್ತಿದ್ವಿ, ಎಲ್ಲ ಸಂತೋಷವಾಗಿರ್ತಿದ್ವಿ. ಜಾತ್ರೆಯನ್ನ ಸಂತೋಷವಾಗಿ ಆನಂದವಾಗಿ ಕಳೀತಕ್ಕಂಥದ್ದು ಆಗ್ತದೆ. ಇವತ್ತಿನ ದಿವಸ ಏನಾಗಿದಪ್ಪ ಅಂದ್ರೆ ಮನುಷ್ಯ ಕುಂಚಿತ ಮನಸ್ಥಿತಿ ಬಹಳ ಅದ. ಅವ ಬಹಳ ಏನೋ ದೊಡ್ಡ ಕೆಲಸ ಮಾಡಾಕತ್ತಾನಪ್ಪ ಅಂದ್ರ ಅವನು ಎಳೆಯವರು ಬಹಳ ಮಂದಿದಾರ.
ಮನುಷ್ಯ ಯಾರ ಒಂದಿಟ್ಟು ಒಳ್ಳೆ ಕೆಲಸ ಮಾಡಾಕತ್ತಾನ, ಏನೋ ಒಂದು ಊರ ಅಭಿವೃದ್ಧಿ ಆಗ್ಲಿ ಅಂತ ಮಾಡಾಕತ್ತಾನ, ದೇವಸ್ಥಾನ ಅಭಿವೃದ್ಧಿ ಆಗ್ಲಿ ಅಂತ ಮಾಡಾಕತ್ತಾನ, ಏನೋ ಒಂದು ಅಭಿವೃದ್ಧಿ ಆಗ್ಲಿ ಅಂತ ಯಾವ ಮನುಷ್ಯ ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಕ್ಕಂಥವ್ನ ಆಗ್ತಲ್ಲ, ಅವನ ಹಿಂದೆ ನಾಲ್ಕು ಮಂದಿ ಜಗ್ಗೋರು ಇರತ್ತಾರ. ಅದಕ್ಕೆ ಯಾರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಹಿಂದೆ ನಾಲ್ಕು ಮಂದಿ ಮಾತಾಡಕತ್ತಾರ ಅಂದ್ರ ನೀವು ತಿಳ್ಕೊರಿ, ನೀವು ಅವ್ರಕ್ಕಿಂತ ನಾಲ್ಕು ಹೆಜ್ಜೆ ಮುಂದದಿರಿ, ಅದಕ್ಕೆ ಅವ್ರು ನಿಮ್ಮನ್ನ ಹಿಂದೆ ಮಾತಾಡ್ಕೋತಾರ ಅಂತಕ್ಕಂಥ ನೀವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಏನಾರ ಆಗ್ಲಿ ಎತ್ತರ ಆಗ್ಲಿ ಗ್ರಾಮದ ಅಭಿವೃದ್ಧಿಗೋಸ್ಕರ ಶ್ರಮ ವಹಿಸ್ರಿ, ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಶ್ರಮ ವಹಿಸ್ರಿ. ಎಲ್ಲ ಯುವಕರಲ್ಲಿ ನಾ ಕೇಳ್ಕೊಳ್ಳೋದು ಒಂದ ಏನಪ್ಪಾ ಅಂದ್ರೆ, ಒಂದಿಷ್ಟು ಈಗ ತನ ನಮ್ಮ ಇವ್ರು ಮಾತಾಡಿ ಹೋದ್ರು, ದುಶ್ಚಟಗಳಿಂದ ಒಂದಿಷ್ಟು ದೂರ ಆಗ್ರಿ. ಇದನ್ನ ಮಾತ್ರ ಸ್ವಾಮಿಗಳು ಹೇಳ್ಬ್ಯಾಡ್ರಿ, ಬ್ಯಾರೆ ಏನ್ ಬೇಕಾದ್ರೆ ಹೇಳ್ರಿ. ಇನ್ನೊಂದ್ ತಾಸು ಪ್ರವಚನ ಹೇಳ್ಬೇಕಾದ್ರೆ ಕೂತು ಕೇಳ್ತೀವಿ, ಚಪ್ಪಾಳೆ ಹೊಡಿತೀವಿ. ಆದ್ರ ಗುಟ್ಕ, ಮಾವ, ದಾರು ಇವತ್ರ ಒಟ್ಟ ಬಿಡಬ್ಯಾಡ್ರಿ ಅಂತ ಹೇಳ್ರಿ. ಹಾ, ಜೋಳಿಗೆ ಹಾಕಕ್ ನಾವು ರೆಡಿ ಇದೀವಿ, ಆ ಜೋಳಿಗೆ ಸಹಕಾರ ಕೊಡಕ್ ನೀವು ರೆಡಿ ಇದೀನಿ ಅಂತ ಕೈ ಎತ್ತರ ನಾಳೆ ಬರ್ತಾನ ಏನೇನ. ಹಾ, ಅದನ್ನ ಒಂದಿಷ್ಟು ತಲೆಯಾಗ ಇಟ್ಕೋರಿ. ಯಾಕಂದ್ರ ಈ ಮನುಷ್ಯ ಜನ್ಮ ಬಹಳ ದುರ್ಲಭ ಅದ. ನೀವು ಅನ್ಕೊಂಡಿರ್ಬೇಕ, ಈಗ ಸತ್ಯಪ್ಪ ಅಂದ್ರೆ ಸತ್ತ ತಕ್ಷಣ ಮತ್ ನಾವು ಮನುಷ್ಯನ ಜನ್ಮ ತಾಳ್ಕೊಂಡು ನಾವು ಹಂಗರಿಗ್ಯಾಗ ಹುಡ್ತೀವಿ, ಸಾವ್ಕಾರ ಮನ್ಯಾಗ ಹುಡ್ತೀವಿ, ದೇಸಾಯರ ಮನ್ಯಾಗ ಹುಡ್ತೀವಿ ಅಂತ ಏನ್ ತಿಳ್ಕೊಂಡಿರ್ಲ್ಯಾ, ಅದು ಬಾಳ ತಪ್ಪದ. ನೀವ್ ಈಗ ಸತ್ತು ಹಾದ್ರಿ ಅಂದ್ರ ಯಾವ ಜನ್ಮ ತಾಳ್ತೀರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕ ಈ ಮನುಷ್ಯ ಜನ್ಮವನ್ನ ನಾವು ತಾಳ್ಕೊಂಡು ಬಂದಾಗ ಭಗವಂತ 100 ವರ್ಷ ಆಯಸ್ಸು ಕೊಟ್ಟಾನ. 100 ವರ್ಷ ಆಯಸ್ಸನ್ನ ಯಾವ ಮನುಷ್ಯ ಸರಿಯಾಗಿ ಬಳಸ್ತಕ್ಕಂಥವನಾಗ್ತಾನಲ್ಲ, ಮುಂದವ ಮಾನವ ಹೋಗಿ ಹರಮಾನವನಾಗ್ಲಿಕ್ಕೆ ಸಾಧ್ಯದ ಅಂತ ಹೇಳ್ಕೊಂಡು ಬರ್ತಕ್ಕಂಥವ್ರು ಆಗ್ತಾರ. ಅದಕ್ಕೆ ತಾವೆಲ್ಲರೂ ಕೂಡ ಒಂದಿಷ್ಟು ದುಷ್ಟ ಚಟಗಳಿಂದ ದೂರ ಇರಿ. ಈ ಮಾವ ಗುಟ್ಕಾ ತಿನ್ನೋರು ನೋಡ್ರಿ ಒಂದಿಟ್ಟ ಕಡ ಅವ್ರ ಬಾಯಿ ಎಟ್ಟಾಗ್ಯಾವ ಅಂದ್ರೆ ವಾಡ ಬಳ್ಳು ಒಳಗೆ ಹೋಗಂಗಿಲ್ಲ, ಬಾಯಾಗ ಹೊಕ್ಕವ. ಅವು ಊಟ ಮಾಡಾಕು ಬರವಲ್ದು, ನೀರ್ ಕುಡಿಯಾಕು ಬರವಲ್ದು. ಇನ್ನೇನಾದ್ರು ಪೈಪ್ ಹಾಕ್ಬೇಕಾಗೈತಿ, ಡಾಕ್ಟರ್ ಸಾಹೇಬ್ರ ತಕ್ಕ ಪೇಷಂಟ್ ಬಂದಿರ್ತಾವ, ಅವ್ರಿಗೆ ಗೊತ್ತೈತೆ ಅದೆಲ್ಲ. ಬಾಯಾಗ 3 ಬೆಳ್ಳು ಹೊಕ್ಕತಿಲ್ಲ, ಅವ ಆರೋಗ್ಯವಂತದಾನಂತ ಅರ್ಥ. ಯಾರ ಬಾಯಾಗಿ 3 ಬೆಳ್ಳು ಹೋಗಂಗಿಲ್ಲ, ಅವ ಲಘು ಹೋಗುದಂತ ತಿಳ್ಕೊರಿ. ಹಂಗ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದಿಷ್ಟ ಏನಾದ್ರೂ ನಾವು ಕಲ್ಮೇಶ್ವರರ ಜಾತ್ರೆ ಮಾಡಾಕತ್ತೀವಿ ಅಂದ್ರ ಜಾತ್ರೆ ಒಳಗ ಏನ ನನ್ನಿಂದ ಕೆಟ್ಟ ಕೆಲಸ ಆಗಿತ್ತಂದ್ರ ಅದನ್ನ ಬಿಡ್ತೀನಿ ಅಂತಕ್ಕಂತಹ ಸಂಕಲ್ಪವನ್ನು ಮನುಷ್ಯನೊಳಗೆ ಮಾಡ್ಕೊಂಡು ಆ ಕಲ್ಮೇಶ್ವರರಿಗೆ ಯಾರು ಮೊರೆ ಹೋಗ್ತಾರಲ್ಲ, ಮುಂದಿನ ದಿನಮಾನದೊಳಗ ಅವರ ಭವಿಷ್ಯ ಉಜ್ವಲ ಆಗ್ತದ ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಹೇಳಕ್ಕೆ ಬಯಸ್ತಕ್ಕಂಥವ್ನು ಆಗ್ತೀನಿ. ಯಾಕಂದ್ರೆ ಸಮಯ 11, 12 ಆಗಕ್ಕೆ ಬಂದದ, ಬಹಳ ಮಾತಾಡ್ತಕ್ಕಂಥದ್ದು ಮಾತಲ್ಲದು, ಮಾತಾಡೋ ಕಾರ್ಯಕ್ರಮ ಅಲ್ಲ, ನೋಡೋ ಕಾರ್ಯಕ್ರಮ ಅದ. ಗೆಳೆಯರೆಲ್ಲ ಸೇರ್ಕೊಂಡು ನೋಡ್ರಿ, ನಿನ್ನೆ ನಾಟಕ, ಮೊನ್ನೆ ನಾಟಕ, ಇವತ್ತು ನಾಟಕ, ಬಹಳ ಸಂತೋಷ. ಹಂಗರಿಗೆ ಇವತ್ತು ಹೆಂಗಾಗ್ಯದಪ್ಪ ಅಂದ್ರ ಸಮೃದ್ಧವಾಗಿಂದ ಕೂಡಿರ್ತಕ್ಕಂತಹ ಊರು ಆಗ್ಯದ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಂತೋಷ ಆಗ್ತದೆ. ಮೊದಲು ಒಂದೊಂದು ನಾಟಕ ಆಗ್ತಿದ್ವು, ಈಗ ದಿನನಿತ್ಯ ಒಂದೊಂದು ನಾಟಕನ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದಾರಂದ್ರ ಸಮೃದ್ಧಿ ನಿಮ್ಮಲ್ಲಿ ಆ ಕಲ್ಮೇಶ ದೇವರ ಆಯಸ್ಸು ಕೊಟ್ಟಿದ್ದಾನ, ಆರೋಗ್ಯವನ್ನು ಕೊಟ್ಟಿದ್ದಾನ, ಐಶ್ವರ್ಯವನ್ನು ಕೊಟ್ಟಂತವನಾಗಿದ್ದಾನೆ. ಯಾರು ಇವತ್ತಿನ ಕಾಲದಲ್ಲಿ ಬಡವರಿಲ್ಲ, ಅವರಷ್ಟಕ್ಕೆ ಅವರೆಲ್ಲರೂ ಕೂಡ ಶ್ರೀಮಂತರದಾರ. ಆ ಶ್ರೀಮಂತಿಕೆಯನ್ನ ಸದ್ಬಳಕೆ ಮಾಡ್ಕೋರಿ ವಿನಃ ದುರ್ಬಳಕೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ಅನ್ಯ ಕಾರ್ಯಕ್ಕೆ ಬಳಸಬೇಡ್ರಿ. ಸತ್ಕಾರ್ಯಕ್ಕೆ ಬಳಸಿದ್ರಂದ್ರೆ ಆ ಗುರುವಿನ ಆಶೀರ್ವಾದ, ದೇವರ ಆಶೀರ್ವಾದ ನಿಮ್ಮೆಲ್ಲರ ಕುಟುಂಬದ ಮೇಲೆ ಇರ್ತಕ್ಕಂಥದ್ದು ಆಗ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾ ಹಿಂಗ ಮಾತಾಡ್ಕೊತ ನಿಂತ್ನಿ ಅಂದ್ರ ನೀವಿಲ್ಲಿ ಯಾರು ಕುಂದ್ರಂಗಿಲ್ಲ, ಎದ್ದು ಹೊಕ್ಕಿರಿ. ಹಿಂಗ ಒಂದೂರು ಹೋಗಿದ್ನ್ಯಾ, ಹಿಂಗ ಊರು ಒಂದೂರಿ ಪ್ರವಚನ ಹೇಳಕ್ ಹೋದಾಗ ನಾ ಹೇಳ್ಕೋತ ಕೂತ್ನಿ. ಅವ ಮುಂದೊಬ್ಬ ಬಂದು ನಿಂತು ನನ್ನ ಮುಂದೆ ಏನ್ ಹಿಡ್ಕೊಂಡಿದ್ದ, ಕೊಯ್ಯಾಗ ಒಂದು ಕುಡ್ಗೋಲ್ ಹಿಡ್ಕೊಂಡಿದ್ದ ಅವ. ಕಬ್ಬು ಕಡಿಗೂ ಬಂದವಲ್ಲ ಈ ಉದ್ದ ನಾವು. ಅವ ಒಂದು ಕುಡ್ಗೋಲ್ ಹಿಡ್ಕೊಂಡು ಓಡಾಡಕತ್ತ. ನಾ ನೋಡಿ ಯಾಕೆ ಹೋತಮ್ಮ ಹಿಂಗ ಓಡಾಡಕತ್ತಿ ಅಂತ ನಾ ಅವನಿಗೆ ಕೇಳಿ, ಸ್ವಾಮಿ ನೀ ಏನಿಲ್ಲ ನೀ ಪ್ರವಚನ ಹೇಳಿ, ನನಗೆ ಅಂಜಿಕ್ ಬರಾಕತ್ತ ಅವ್ನು ನೋಡಿ. ಏ ಹೇಳ್ರು ಹೇಳೋ ಮರೆ, ಯಾಕೆ ಹಿಂಗೆ ಓಡಾಡಕತ್ತಿ ಅಂದ. ಅದಕ್ಕ ಆ ಒಂದು ಅಲ್ಲೋ ಸ್ವಾಮಿ ಟೈಮ 11 ಆಗಕ್ ಬಂದದ, ನೀ ಮಾತಾಡೋದು ಬಿಡುವಾಲಿ, ನಿನ್ನ ಯಾವ ಕರ್ಕೊಂಬಂದ ಅವ್ನು ಹುಡ್ಕ್ಯಾಡಕತ್ತನಂತ ಅವ್ನು ಹೇಳ್ದ. ಅದಕ್ಕೆ ನನ್ನ ಮಾತು ಹಂಗ ಆಗಬಾರ್ದು. ಅದಕ್ಕೆ ಸಮಯ ಭಾಳ ಆಗಿದೆ, ಅದ್ರ ಸ್ವಭಾವ. ಆ ಸಮಯದ ಪರಿಪಾಲನೆ ಅರಿತು ನಾನು ಮಾತಾಡ್ಲಿಲ್ಲ ಅಂದ್ರೆ ಕಮ್ಮಿ ಆಕತಿ ನಂದು ಪ್ರಭಾವ. ಅದಕ್ಕೆ ನಾ ಭಾಳ ಏನು ಮಾತಾಡಕ್ ಹೋಗೋದಿಲ್ಲ. ಮಾತಾಡ್ತಕ್ಕಂತಹ ವಿಷಯಗಳು ಬಹಳಷ್ಟು ಅದಾವ. ಮತ್ತೊಂದು ಆ ಮಾತಾಡ್ಲಿಕ್ಕೆ ಇನ್ನೊಂದು ಯಾವತ್ತಾದ್ರೂ ವೇದಿಕೆ ಸೃಷ್ಟಿಯಾದಾಗ ನಿಮ್ಮೆಲ್ಲರ ಜೊತೆಗೂ ಆ ವಿಚಾರಗಳನ್ನ ಹಂಚಿಕೊಳ್ತಕ್ಕಂಥದ್ದು ಆಗ್ಲಿ. ನೀವೆಲ್ಲರೂ ಕೂಡ ಪ್ರೀತಿಯಿಂದ ಗೌರವದಿಂದ ಎಲ್ಲರನ್ನೂ ಕೂಡ ಕಾಣ್ತಕ್ಕಂಥವ್ರಾಗ್ರಿ. ಕಲ್ಮೇಶ್ವರರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾವ ಕಾಲದಲ್ಲಿ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಭಗತ್ ಸಿಂಗದ ಗೆಳೆಯರ ಬಳಗರಾಗಿರ್ಬೋದು, ನನ್ನ ಜೊತೆಗೆ ಓದಿರ್ತಕ್ಕಂತಹ ಎಲ್ಲ ಸಹಪಾಠಿಗಳಾಗಿರ್ಬೋದು, ಹೆಸರು ಒಬ್ಬೊಬ್ಬರು ನೆನಪದಾವು, ಒಬ್ಬೊಬ್ಬರು ಮರ್ತು ಹೋಗ್ಯಾವು, ಆದ್ರೆ ಯಾರೋ ಅನ್ಯತಾ ಭಾವಿಸ್ಬೇಡ್ರಿ. ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಕರೆದಿರಿ. ಅದ್ರ ಜೊತೆಗೆ ನಮ್ಮ ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಬಹಳ. ನಾವೊಂದು ಫಸ್ಟ್ ಮದುವೆಗೆ ಬಂದೀನಿ ಇಲ್ಲಿ, ನಮ್ಮ ಕಲ್ಲನಗೌಡನ ಮದುವೆಗೆ ಬಂದಿದ್ದೀನಿ ನಾನು. ಆ ಮದುವೆ ಇಲ್ಲಿ ತನಕ ನಮ್ಮನ್ನು ಕರ್ಕೊಂಡ್ ಬಂದದ. ಈ ಕಾರ್ಯಕ್ರಮ ಇನ್ ಯಾವಾಗಲೂ ಕೂಡ ನಮ್ಮನ್ನ ಹಂಗರಗಿ ಗ್ರಾಮದಲ್ಲಿ ಗೌರವಿಸ್ತಕ್ಕಂಥದ್ದು ಆಗ್ತದ ಅನ್ನೋ ಭಾವವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಕ್ಕಂಥವ್ರು ಆಗ್ತೀವಿ. ನನಗ ಜನ್ಮ ಕೊಟ್ಟ ಭೂಮಿ ಇದಾಗಿರ್ಬೋದು, ಅದ್ರ ಜೊತೆಗೆ ಈ ಸ್ಥಾನಕ್ಕ ತಂದ ನಿಂದಿರ್ಸ್ತಿರ್ತಕ್ಕಂತಹ ಗ್ರಾಮ ಯಾವ್ದಾದ್ರು ಇದ್ರೆ ಅದು ಹಂಗರಗಿ ಗ್ರಾಮ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಕೆಳಗ ಕುತ್ತ ನಾಟಕ ನೋಡೋ ನನ್ನನ್ನು ಕೂಡ ಒಂದು ಸಂದರ್ಭ ಇಲ್ಲಿಗೆ ತಂದ ಕುಂದರ್ಸ್ತದ ಅಂತಕ್ಕಂಥದ್ದು ಇದರ ಆಶೀರ್ವಾದ ಯಾವುದಪ್ಪ ಅಂದ್ರೆ ಅದು ಕಲ್ಮೇಶ್ವರರ ಆಶೀರ್ವಾದ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಹಿರಿಯರ ತಾಯಂದಿರು ತಮ್ಮ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕಲಿಸ್ರಿ, ವಿದ್ಯೆಯನ್ನ ಕಲಿಸ್ರಿ, ಒಳ್ಳೆಯ ಜ್ಞಾನವನ್ನ ಕೊಡ್ತಕ್ಕಂಥವ್ರಾಗ್ರಿ. ಅವಾಗ ನಿಮ್ಮ ಮಕ್ಕಳು ದಾರಿ ತಪ್ಪಿ ಕೈ ತಪ್ಪಿ ಹೋಗೋದ್ರಿಂದ ನೀವು ತಡಿಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮಕ್ಕಳಲ್ಲಿ ವಿದ್ಯೆ ಕೊಡೋದ್ರ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ಕೊಟ್ರಿ ಅಂದ್ರೆ ಅವರು ದುಶ್ಚಟಗಳಿಂದ ದೂರ ಆಗ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಅದಕ್ಕೆ ಒಂದಿಷ್ಟು ತಾವೆಲ್ಲರೂ ಕೂಡ ಅದನ್ನ ಜೀವನದಲ್ಲಿ ಆಚರಣೆಗೆ ತರ್ತಕ್ಕಂಥವ್ರು ಆಗಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಳ್ಳೆಯ ನಾಟಕವನ್ನ ಕಲಿತು ಹೇಳ್ತಿದ್ರು. ಅವಾಗೆಲ್ಲ ಕಲಿತಿದ್ರು, ನಾಟಕ ಕಲಿತಿದ್ರು. ಈಗೆಲ್ಲ ಕಲಿ ಹೋಗ್ಯಾವ ನಾಟಕ. ಈಗೇನಿದ್ರು ಕೂಡ 3 ಅವರ್ ಪಿಕ್ಚರ್ ಏನ್ ಬರ್ತದಲ್ಲ, ಆ ಸಮಯದೊಳಗೆ ಒಂದು ನಾಟಕ, ಒಂದು ಇತಿಹಾಸವನ್ನೇ ತಿಳಿಸ್ತಕ್ಕಂತಹ ಕಾರ್ಯಕ್ರಮ ಇವತ್ತು ದಿವಸ ನಡೀತಕ್ಕಂಥವು ಆಗ್ತಿದಾವ. ಅದಕ್ಕೆ ಒಂದು ಒಳ್ಳೆಯ ಸಾಮಾಜಿಕ ನಾಟಕವನ್ನ ಇಲ್ಲಿ ಕಂಪನಿಯವರು ಆಡ್ತಕ್ಕಂಥವ್ರು ಆಗ್ತಾರ. ಆ ನಾಟಕನ್ನ ಒಳ್ಳೇದು ಹೇಳಿದ್ರಲ್ಲ ಈಗ ತಾನೆ, ಒಳ್ಳೆ ವಿಷಯ, ಜೀವನಕ್ಕೆ ಏನ್ ಬೇಕಾಗ್ತದಲ್ಲ ಅದನ್ನ ತಗೋರಿ. ಬ್ಯಾಡಾಗಿರೋದು ಏನೈತಲ್ಲ, ಡಸ್ಟ್ಬಿನ್ ಎಲ್ಲಿರ್ತದ ಕಸ ಹಾಕೋದಕ್ಕೆ, ಅದಕ್ಕೆ ಅಲ್ಲಿ ಹಾಕ್ಬಿಟ್ಟ ನೀವು ಹೋಗ್ತಕ್ಕಂಥವ್ರು ರೀ. ಒಳ್ಳೆ ವಿಚಾರ ಮಾತ್ರ ಇಲ್ಲಿಂದ ತಗೊಂಡು ಹೋಗ್ತಕ್ಕಂಥವ್ರು ಆಗಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನ್ನೆಲ್ಲ ಯುವ ಮಿತ್ರರಿಗೂ, ಹಿರಿಯರಿಗೂ, ಹಂಗರಿ ಗ್ರಾಮದ ಎಲ್ಲ ಹಿರಿಯರಿಗೂ ಕೂಡ ನನ್ನ ಎರಡು ಮಾತುಗಳನ್ನು ಸಮರ್ಪಣೆಯನ್ನು ಮಾಡಿ, ಆ ಕಲ್ಮೇಶನ ಆಶೀರ್ವಾದ ಸದಾವ ಕಾಲದಲ್ಲಿ ತಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನೊಂದೆರಡು ಮಾತಿಗೆ ವಿರಾಮ ಕೊಡ್ತೇವೆ. ಓಂ ತತ್ಸತ್.